ಆದ್ದರಿಂದ ಇವತ್ತು ಬಹಳ ಸಂತೋಷ ಆಗಿದೆ. ಆ, ತಮಗೆ ಎರಡು ಮೂರು ಮಾತುಗಳನ್ನು ಹೇಳಲೇಬೇಕಾಗ್ತದೆ. ಯಾಕೆಂದ್ರೆ ನೀವು ಒಂದು ದೃಷ್ಟಿಕೋನದಿಂದ ನೀವು ನೋಡ್ತೀರಿ, ಸಮಾಜ ನೋಡ್ತೀರಿ, ಬೆಳವಣಿಗೆಗಳು ನೋಡ್ತೀರಿ, ಅಭಿವೃದ್ಧಿ ನೋಡ್ತೀರಿ, ರಾಜಕಾರಣ ನೋಡ್ತೀರಿ, ಮತ್ತೊಂದು ನೋಡ್ತೀರಿ. ನಿಮ್ಮ ದೃಷ್ಟಿಕೋನವೇ ಬೇರೆ ಇರ್ತದೆ. ಆದರೆ ನಾವು ಆ ಭಾಗದಲ್ಲಿರ್ತಕ್ಕಂಥವ್ರು ನಮ್ಮ ದೃಷ್ಟಿಕೋನ ಏನಿರುತ್ತೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ ಅಂತೇಳಿ. ನಾವು ಪ್ರತಿನಿತ್ಯ ಬಹುಶಃ ರಾಜಕಾರಣಿಗಳಿಗೆ ಸುದ್ದಿ ಮಾಧ್ಯಮ ಬಹಳ ಒಂದು ರೀತಿಯಲ್ಲಿ ಹೇಗೆ ತಗೊಳ್ತೀವೋ ಹಾಗೆ ಹೋಗುತ್ತದು. ಸರಿದಾರಿಗೆ ಹೋಗ್ಬೇಕು ಅನ್ನೋರಿಗೆ ಸರಿದಾರಿಗೆ ಹೋಗ್ತಾರೆ, ಅಥವಾ ತಪ್ಪುಗಳು ಮಾಡ್ತಾ ಇರೋರಿಗೆ ತಪ್ಪುಗಳು ಮಾಡ್ತಾನೆ ಇರ್ತಾರೆ. ಅದು ನಮ್ಮ ನಮ್ಮ ಯಾವ ರೀತಿ ನಾವು ತಗೊಳ್ತೀವೋ ಆ ರೀತಿ ಹೋಗ್ತದೆ. ಆದರೆ ಅನೇಕ ಸಂದರ್ಭದಲ್ಲಿ ನಾನು ಗಮನಿಸೋದು, ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗೋದಿಲ್ಲ. ನಾನು ಮೊದಲೇ ಹೇಳ್ತೇನೆ, ಎಲ್ಲರಿಗೂ ಅಪ್ಲೈ ಆಗೋದು, ಕೆಲವರಿಗೆ ಅದು ಆಗತ್ತೆ. ಯಾವ ಸುದ್ದಿ ನೈಜ ಸುದ್ದಿ
ಆಕ್ಚುಲಿ ನಾವು ಎಲ್ಲಾ ಕಾಲೇಜುಗಳಿಗೂ ಕೂಡ ಭೇಟಿ ಕೊಡ್ತಾ ಇದೀವಿ.
ಎಸ್ ಯಾ
ಇದು ನೀವೇ ಹೇಳ್ದಂಗೆ ಎಕ್ಸಾಮ್ಸ್ ಟೈಮ್ ಆಗಿರೋದ್ರಿಂದ ಸೊ ಮಕ್ಕಳು, I mean ವಿದ್ಯಾರ್ಥಿಗಳು ಅಥವಾ ಔಟ್ಕಮರ್ಸ್ ಏನಿದ್ದಾರೆ ಅವರ ಅವೈಲಬಿಲಿಟಿ ಇಲ್ಲ, because ಅವರು ಓದ್ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೆ. ಒನ್ಸ್ ಎಕ್ಸಾಮ್ಸ್ ಆದ್ಮೇಲೆ ನಾವು ಎಲ್ಲಾ ವಿಶ್ವವಿದ್ಯಾನಿಲಯಗಳಿಗೆ ಹೋಗಿ ಅಲ್ಲಿ ಇಂಟರ್ವ್ಯೂಸ್ ಮಾಡಿ ಬಹಳಷ್ಟು ನನ್ ನೀವ್ ಹೇಳಿದ್ರಲ್ಲ, ಚಾನೆಲ್ ಅಂದ್ರೆ ಅದು ಕೇವಲ ಒಂದು ಪ್ರದೇಶಕ್ಕೆ, ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ ಅಂತ. ಅದಕ್ಕೆ ಬೌಂಡರೀಸ್ ಇಲ್ಲ. ಯಾಕಂದ್ರೆ ಇದು ಮೊಬೈಲ್ ಯುಗ, ನಿಮ್ಮ ಫಿಂಗರ್ ಟಿಪ್ ಅಲ್ಲೇ ಇಡೀ ಪ್ರಪಂಚ ಇರುತ್ತೆ. ಯಾರು ಎಲ್ಲಿ ಅವರು ಬೇಕಾದ್ರೂ ಇದನ್ನ ನೋಡ್ಬೋದು. ಇಂತಹ ಸಂದರ್ಭದಲ್ಲಿ ನಾವು ಪ್ರಾಂತ್ಯವಾರು ಮತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಕಾಲೇಜುಗಳಿಗೂ ಕೂಡ ವಿಸಿಟ್ ಮಾಡ್ತಾ ಇದೀವಿ. ನಾನು ಹುಬ್ಳಿ ಧಾರವಾಡಕ್ಕೆ ಹೋಗಿದ್ದೆ. ಎಕ್ಸಾಮ್ ಟೈಮ್ ಬಹಳಷ್ಟು ಜನ ಹುಡುಗರು ಸಿಗ್ಲಿಲ್ಲ. ಸೊ ಆ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ವಿ.
ಅದಕ್ಕೆ ತಕ್ಕಂತೆ ಈಗಾಗಲೇ ನಾವೇನು ಕಾಲ್ ಅಂದ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೇಳಿದ್ದೀವಿ. ಜೊತೆಗೆ ನಮ್ಮ official website jobs at guarantee news dot com ಇದಕ್ಕೂ ಕೂಡ ರೆಸ್ಯೂಮ್ಸ್ ಕಳಿಸ್ಬೋದು. ವಿದ್ಯಾರ್ಥಿಗಳು ಯಾರಿಗೆಲ್ಲ ಆ, ಈಗ ನೀವು ಹೇಳ್ದಂಗೆ ಫ್ರೆಷರ್ಸ್ ಯಾರು ಡಿಗ್ರಿ ಮುಗಿಸಿ ಹೊರಗಡೆ ಬರ್ತಾ ಇದ್ದಾರೆ, ಜರ್ನಲಿಸಮ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯ ಡಿಗ್ರಿ ಆಗಿರ್ಬೋದು, ಅದು ಬಿ ಎ ಅಥವಾ ಪದವಿ ಆಗಿರ್ಬೋದು ಅಥವಾ ಪಿ ಜಿ ಆಗಿರ್ಬೋದು, ಯಾರೇ ಮುಗಿಸಿದ್ರು ಕೂಡ ನಮ್ಮ contact at guarantee news dot com ಆಗಿರ್ಬೋದು ಅಥವಾ jobs at guarantee news dot com ಈ ಎರಡು ವೆಬ್ಸೈಟ್ಗೆ ತಮ್ಮ ರೆಸ್ಯೂಮ್ಸ್ ಅನ್ನ ಕಳಿಸಿದ್ರೆ ನಾವೇ ಕಾಂಟ್ಯಾಕ್ಟ್ ಮಾಡ್ತೀವಿ. ಆ, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳು, ಎಸ್ಪೆಷಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ಒಳ್ಳೆ ಅವಕಾಶ. ಸೊ ಸದುಪಯೋಗನ ಮಾಡ್ಕೊಬಹುದು ಈಗ.
ಸರ್ ಸರ್ ಒಂದು ನ್ಯೂಸ್ ಚಾನಲ್ ಅಂದ ತಕ್ಷಣ ಅದು ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗುವಷ್ಟು ಮಾತು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಎಸ್ ಸರ್.
ನೀವು ಹೇಳಿದಾಗೆ ರೈತರ ಬಗ್ಗೆ ಆಗಿರ್.
ಈಗ ಒಂದು ಟೀಮ್ ನೋಡಿ, ನಮ್ಮ ಪೇರೆಂಟ್ಸ್ ಎಲ್ಲ ಟೀಮ್ ನೋಡಿದ್ರು. ಈಗ ಬಹುಶಃ ಕೊನೆಯಲ್ಲಿ ಆ, ನಾವೆಲ್ಲ ಜರ್ನಲಿಸ್ಟ್, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಎಲ್ಲ ಕೆಲಸ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಎಲ್ಲರೂ ಕೂಡ ಒಂದು ಕಾಲದಲ್ಲೆಲ್ಲ ರೈತರಾಗಿದ್ದಂಥವ್ರೆ. ನಮ್ಗೆ ಗೊತ್ತು ರೈತರ ಸಂಕಷ್ಟ ಏನಾಗಿದೆ, ರೈತರು ಈಗಲೂ ಕೂಡ ನಮ್ಮ ಪೇರೆಂಟ್ಸ್ ಕೃಷಿ ಮಾಡ್ತಾರೆ ಊರಲ್ಲಿ, ಅವ್ರ ಕಷ್ಟ ಏನಂತ ಗೊತ್ತು ನಮ್ಗೆ. ಹಾಗಾಗಿ ಆ, ಬರೀ ರಾಜಕೀಯಕ್ಕೆ ಮಾತ್ರ ಜೋತ್ ಬೀಳುವಂತಹ ಪತ್ರಿಕೋದ್ಯಮ ನಾವು ಮಾಡಲ್ಲ. ಅದು ನಾವು ಕೊಡ್ತಿರುವಂತಹ ಗ್ಯಾರಂಟಿ ಈಗಲೂ ಕೂಡ. ಸೊ ಎಲ್ಲಾ ರೀತಿಯ ರಂಗಗಳಲ್ಲೂ ನಾವು ಈಗ ಸಿನಿಮಾ ಕಾಮನ್ ಆಗಿ ಈಗಲೂ ಅಷ್ಟೇ, ಈಗ ಸಿನಿಮಾ ಅಂದ್ರೆ ಕೇವಲ ಡಿಜಿಟಲ್ ಮಾಧ್ಯಮ ಅನ್ನೋ ತರ ಆಗ್ಬಿಟ್ಟಿದೆ. ಸ್ಯಾಟಲೈಟ್ ಚಾನಲ್ ಕೂಡ ಸಿನಿಮಾಗೆ ಅಷ್ಟು ಪ್ರಿಫರೆನ್ಸ್ ಕೊಡ್ತಿಲ್ಲ. ಬೇರೆ ಬೇರೆ ಆ, ವಿಚಾರಗಳಿಗೆ, ಆ, ವ್ಯವಸಾಯ ಆಗಿರ್ಬೋದು ಅಥವಾ ಬೇರೆ ರಂಗಗಳಿಗೆ ಆ, ಸರಿಯಾದ ಪ್ರಾಮುಖ್ಯತೆ ಕೊಡ್ತಿಲ್ಲ ಅನ್ನೋ ಒಂದು ಲೆಕ್ಕಾಚಾರದ ಮಾತಿದೆ. ಅದೆಲ್ಲವನ್ನ ಬದಿಗಿಟ್ಟು ಎಲ್ಲಾ ರೀತಿಯ ರಂಗದಲ್ಲೂ ಕೂಡ, ಎಲ್ಲಾ ರೀತಿಯ ವಿಭಾಗದಲ್ಲೂ ಕೂಡ ನಾವು ಸಮಗ್ರವಾಗಿ ಸುದ್ದಿಯನ್ನ ಆ, ಪ್ರಸಾರ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅನ್ನೋ ಒಂದು ಗ್ಯಾರಂಟಿನ ಈ ಮುಖಾಂತರ ಕೊಡೋಕೆ ಇಷ್ಟಪಡ್ತೀನಿ.
ಬರೀ ನ್ಯೂಸ್, ಬರೀ ನ್ಯೂಸ್, ವೈರಲ್ ನ್ಯೂಸ್ ಅಲ್ಲ, ಇದು ಸಿನಿಮಾ ಅಲ್ಲ, ಇದು ಎಂಟರ್ಟೈನ್ಮೆಂಟ್ ಅಲ್ಲ, ಬರೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರೀ ನ್ಯೂಸ್ ಅಂತ ಕೂಡ ಏನು ನಾವೇನು ಆ, ಹೇಳಲ್ಲ.
ಹೇಳಲ್ಲ, ಎಲ್ಲಾ ರೀತಿಯ.
ಎಲ್ಲ ರೀತಿಯ ಎಲ್ಲಾ ರಂಗಕ್ಕೂ ಕೂಡ ನ್ಯಾಯ ಒದಗಿಸುವಂತಹ ಪ್ರಯತ್ನ ಅಂತೂ ಖಂಡಿತ ಮಾಡಿ.
ಮೇಡಮ್, ನ್ಯೂಸ್ ಚಾನಲಲ್ಲಿ
ಅಂದ್ರೆ ನಿಮಗ್ ಸಣ್ಣ ವಿಚಾರ ಇರ್ಬೋದು, ಬೇರೆಯವ್ರಿಗದು ತುಂಬಾ ದೊಡ್ಡ ವಿಚಾರ ಇರ್ಬೋದು, ಬಟ್ ಕರ್ನಾಟಕದ ಜನರ ಆ ಮನಸ್ಥಿತಿಗೆ ತಕ್ಕಂತೆ ಅವರಿಗೆ ಯಾವುದು ಆ, ನಿಜಕ್ಕೂ ಬೇಕಾಗಿರೋ ವಿಚಾರ ಅನ್ನೋದನ್ನ ಅಳೆದು ತೂಗಿ ಅವರಿಗೆ ಕೊಡುವಂತಹ ಪ್ರಯತ್ನ ಅಂತೂ ಖಂಡಿತ ಮಾಡಿ.
ನೀವು ಬೇಕಿದ್ರೆ ಇಲ್ಲ, ನೀವು ಹೇಳಿದ್ರಿ ಈಗ ನನಗೆ ಅಂತ, ನಾನೊಬ್ಬ ಪ್ರಾಮಾಣಿಕ ವೀಕ್ಷಕನಾಗಿ ಕೇಳ್ತಾ ಇದ್ದೀನಿ. ಎಷ್ಟೋ ಸಾರಿ ಟಿವಿ ಆಫ್ ಮಾಡ್ಬಿಡ್ತೀನಿ. ಯಾಕೆ ಅಂತಂದ್ರೆ ನಿಮ್ ಬ್ರೇಕಿಂಗ್ ನ್ಯೂಸ್ನ ಅಬ್ಬರ ತಡೆಯೋಕ್ಕಾಗಲ್ಲ. ಅಲ್ಲಿ ಕೊನೆಯಲ್ಲಿ ಕೇಳಿದ್ರೆ ಹತ್ತು ನಿಮಿಷ ಕೇಳಿರ್ತೀವಿ, ಕೊನೆಯಲ್ಲಿ ಏನೋ.
ಏನು ಅಂತಂದ್ರೆ ವೀಕ್ಷಕರು ಫ್ಲೋಟ್ ಆಗ್ತಾ ಇರ್ತಾರೆ, ನೀವು ನೋಡ್ತಾ ಇರ್ತೀರಿ, ಇನ್ಯಾರೋ ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಬಂದು ಟಿವಿ ಆನ್ ಮಾಡಿರ್ತಾರೆ, ಆ ಸುದ್ದಿ ತಲುಪಿಸ್ಬೇಕಾಗಿರುತ್ತೆ. ಸೊ ಹೀಗಾಗಿ ಆ ತಲ್ ಆ ಸುದ್ದಿಯ ಮಹತ್ವ ತುಂಬಾ ಇರುತ್ತೆ. ನೀವು ಒಂದು ಏಳು ಗಂಟೆಗೆ ಸ್ವಿಚ್ ಆನ್ ಮಾಡಿರ್ಬೋದು, ಏಳು ಹದಿನೈದಕ್ಕೆ ಇನ್ನೊಬ್ರು ಸ್ವಿಚ್ ಆನ್ ಮಾಡ್ಬೋದು. ಸೊ ಅವ್ರಿಗೂ ಕೂಡ ತಿಳಿಬೇಕಾಗಿದ್ದ ವಿಚಾರ ಆಗಿದ್ರೆ ನನ್ನ ಪದೇ ಪದೇ ಪ್ರಸಾರ ಮಾಡುವಂತಹ ಅನಿವಾರ್ಯತೆ ಸೃಷ್ಟಿ ಆಗ್ಬೋದು. ಬಟ್ ಒಬ್ಬ ವೀಕ್ಷಕನಾಗಿ ಅಯ್ಯೋ ಕೇಳಕ್ಕಾಗ್ತಿಲ್ಲಪ್ಪ ಆಫ್ ಮಾಡ್ಬಿಡೋಣ ಅನ್ನೋ ತರ ಆಗದೆ ಇರೋ ತರ ಆ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ.
ಮೇಡಮ್, ಕರ್ನಾಟಕಕ್ಕೆ ತುಂಬಾ ಅನ್ಯಾಯಗಳಾಗ್ತದಾಗ ದನಿ ಎತ್ತುವಂತ ಚಾನೆಲ್ಗಳು ಹೇಳ್ತವೆ, ನಾವು ಧ್ವನಿ ಎತ್ತುತ್ತೀವಿ ಅಂತ. ಸತ್ಯವಾಗ್ಲೂ ಅವ್ರು ಧ್ವನಿ ಎತ್ತುತ್ತಾರ? ಕನ್ನಡಕ್ಕೆ ಅನ್ಯಾಯ, ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತುತ್ತೀರಾ ಯಾವುದೇ ಸರ್ಕಾರ ಇರಲಿ ಅದು?
ಮೊದಲು ಕರ್ನಾಟಕ, ಮೊದಲು ಕನ್ನಡ, ಆಮೇಲೆ ಎಲ್ಲ. ನೀವು ನನ್ನನ್ನ ನೋಡಿರ್ಬೋದು, ಬಹಳಷ್ಟು ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ಯಾವತ್ತೂ ಕನ್ನಡದ ವಿಚಾರ ಬಂದಾಗ ರಾಜಿ ಆಗಿಲ್ಲ. ನೋಡ್ಬಹುದು, ಅದು ಕನ್ನಡದ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರ ಆಗಿರ್ಬೋದು, ಅಥವಾ ಕನ್ನಡಕ್ಕೆ ಸಿಗಬೇಕಾದಂತ ಸವಲತ್ತುಗಳಾಗಿರ್ಬೋದು, ಅನುದಾನಗಳಾಗಿರ್ಬೋದು, ಅಥವಾ ಬೇರೆ ಎಲ್ಲ ವಿಚಾರಗಳಲ್ಲಾಗಿರ್ಬೋದು, ನಾವು ಫಸ್ಟ್ ಮೊದಲು ಗ್ಯಾರಂಟಿಯಾಗಿ ನಿಲ್ತೀವಿ. ಅದ್ರಲ್ಲಿ ಎರಡು ಮಾತಿಲ್ಲ, ಅದಕ್ಕೆ ರಾಜಿನೇ ಇಲ್ಲ. ನಮ್ಮ ಒಂದು ಲೋಗೋ ಲಾಂಚ್ ಅಲ್ಲೂ ಕೂಡ ನಾವು ಅದನ್ನೇ ಪದೇ ಪದೇ ಹೇಳಿದೀವಿ, ಕರ್ನಾಟಕದ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ, ಸಲಾಂ ಹೊಡೆಯಲ್ಲ. ಇದು ನಾವು ಕನ್ನಡಿಗೆ ಕನ್ನಡಿಗರಿಗೆ ಕೊಡ್ತಾ ಇರೋ ಗ್ಯಾರಂಟಿ.
ನಮ್ಮಲ್ಲೇ ಮೊದಲು ನಮ್ಮಲ್ಲೇ.
ನಮ್ಮಲ್ಲೇ ಮೊದಲು ಅಂತಂದ್ರೆ ಪಾಪ ಬಹಳಷ್ಟು ಜನ ನೋಡಿ, ನೀವು ಕೂಡ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡ್ತಾ ಇರ್ತೀರಿ, ಎಲ್ಲೋ ಹೋಗಿ ಏನೋ ಒಂದು ಕಂಡು ಹಿಡಿತೀರಿ, ಏನೋ ಒಂದು ಅವ್ಯವಹಾರ, ಏನೋ ಒಂದು ಭ್ರಷ್ಟಾಚಾರ, ಏನೋ ಒಂದು ಕಂಡು ಹಿಡ್ತಿರ್ತೀರಿ, ಅದಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿರ್ತೀರಿ. ಸೊ ಅದಕ್ಕೆ ಒಂದು ವ್ಯಾಲ್ಯೂ ಸಿಗ್ಬೇಕಂದ್ರೆ ನಾನೇ ಮಾಡಿದ್ದು ಅಥವಾ ನಾವೇ ಮಾಡಿದ್ದು, ನಾವ್ ಅಲ್ಲಿಗೆ ಹೋದ್ವಿ, ನಾವ್ ಇದನ್ನ ಭೇದಿಸ್ವಿ, ನಾವ್ ಇದನ್ನ ಹೊರಗಡೆ ತಂದ್ವಿ ಅಂತ ಹೇಳೋದ್ರಲ್ಲಿ ತಪ್ಪಿದೆ ಅಂತ ನನಗೇನ್ ಅನ್ಸಲ್ಲ.
ಹಾಗೇನೆ ಒಂದು ನ್ಯೂಸ್ನ ಕೊಡ್ತೀರಾ ಮೇಡಮ್, ನೀವೆಲ್ಲ ನ್ಯೂಸ್ ಚಾನಲ್ ಒಂದು ನ್ಯೂಸ್ನ ಕೊಡ್ತೀರಾ, ಅದಕ್ಕೆ ಲಾಸ್ಟ್ ಕನ್ಕ್ಲೂಷನ್ನೇ ಇರೋಲ್ಲ. ಇವತ್ತಿಗೆ ನ್ಯೂಸ್ ಆಯಿತು, ಮುಗ್ದೋಯ್ತು, ನಾಳೆ ಆ ನ್ಯೂಸ್.
ಇಲ್ಲ, ಕನ್ಕ್ಲೂಷನ್ ಅಂತಂದ್ರೆ ಈಗ ನಮ್ಮ ಕೈಯಲ್ಲಿ ಈಗ ಈಗ ಒಂದು ಪಿ ಎಸ್ ಐ ಹಗರಣ ಆಗಿದೆಪ್ಪ. ಸೊ ಪಿ ಎಸ್ ಐ ಹಗರಣದ ಬಗ್ಗೆ ನಾವು ಆ ವಿಷ ವಿಷಯವನ್ನ ಅಥವಾ ಒಂದು ಹಗರಣವನ್ನ ಬಯಲಿಗೆ ಎಳಿತೀವಿ. ಅದಕ್ಕೆ ಕನ್ಕ್ಲೂಷನ್ ಯಾರು ಕೊಡ್ಬೇಕು?
News is update, ಯಾವತ್ತೂ ಅಪ್ಡೇಟ್ ಆಗ್ತಾ ಇರುತ್ತೆ.
ಅಪ್ಡೇಟ್. ಸೊ ಹೇಳಿದ್ರಲ್ಲ ಜಿ ಪರಮೇಶ್ವರ್ ಅವರು, ಜಸ್ಟ್ ನೀವು ಜಡ್ಜ್ಗಳಾಗ್ಬೇಡಿ ಅಂತ. ಬಟ್ ವೆರಿ ಫೇರ್, ನೀವು ಹೇಳೋದು ಬಹಳಷ್ಟು ವಿಚಾರಗಳಲ್ಲಿ ಬದಲಾವಣೆಗೆ ಸ್ಕೋಪ್ ಇದೆ. ನಾವೇನು ತುಂಬಾ ಏನು ಬದಲಾವಣೆನೆ ಮಾಡ್ಕೊಂಡು ನಾವೇ ರೈಟು ನಾವೇ ಕರೆಕ್ಟು ಅಂತ ಹೇಳಕ್ ನಾವಿಲ್ಲಿ ಕೂತಿಲ್ಲ. But definitely will try our best.
ಕೂಸನ್ನ ಹಾಕಿದ್ದೀವಿ. ಹಾರೈಸಿ, ಆಶೀರ್ವದಿಸಿ. ನೀವಿಟ್ಟಿರೋ ನಂಬಿಕೆಗೆ ಚ್ಯುತಿ ಬಾರದಂತೆ ಇಡೀ ತಂಡ ನಡ್ಕೊಳ್ಳುತ್ತೆ. ನಿಮ್ಮ ವಿಶ್ವಾಸಕ್ಕೆ ಘಾಸಿ ಆಗದಂತೆ ಘಾಸಿ ಆಗದಂತೆ ನೋಡ್ಕೊಳ್ತೀವಿ. ತಪ್ಪಿದ್ರೆ ತಿದ್ದುಕೊಳ್ಳೋದಕ್ಕೂ ಕೂಡ ಈ ತಂಡ ರೆಡಿ ಇದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ.